Good morning everyone. ಇವತ್ತು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡಿದ್ವಿ. ಇದಕ್ಕೆ ಅಕ್ಕಿ ಉದ್ದಿನಬೇಳೆ ಏನೂ ಬೇಡ, ಹತ್ತು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ನಿಮ್ಮ ಫಸ್ಟ್ ಟೈಮ್ ಮಾಡಿದ್ರಿಂದ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡಿಲ್ಲ, ಹೇಗಾಗುತ್ತೆ ನೋಡೋಣ ಅಂತ. ತುಂಬ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಟೈಮ್ ಮಾಡಿದಾಗ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಸೊ ತಿಂಡಿ ಆದಮೇಲೆ ಮಾಮೂಲಿ ಕೆಲಸಗಳೆಲ್ಲ ಸ್ಟಾರ್ಟ್ ಆಯಿತು. ಪಾತ್ರೆ ಎಲ್ಲ ಜೋಡಿಸಿಡ್ತಾ ಇದ್ದೀನಿ ನಿನ್ನೆ ರಾತ್ರಿ ತೊಳೆದು. ಅದಾದಮೇಲೆ ಇವತ್ತು ಬೆಳಗ್ಗೆ ತಿಂಡಿಗೆ ಯೂಸ್ ಆಗಿರೋ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡ್ಬಿಡ್ತೀನಿ. ಹಾಗೆಯೇ ನಿಮಗೆಲ್ಲ ಒಂದು ವಿಷಯ ಹೇಳಬೇಕಿತ್ತು. ನನ್ನ ವೀಡಿಯೋಸಲ್ಲಿ ನೀವು ನೋಡ್ತಾ ಇರ್ತೀರ, ನಮ್ಮ ಮನೆಯಲ್ಲಿ ಯಾವುದಾದ್ರೂ ಸಾಮಾನಾಗಲಿ ಐಟಮ್ ಆಗಲಿ ನಿಮಗೆ ಇಷ್ಟ ಆಗಿದ್ದರೆ ಅದು ಆನ್ಲೈನ್ ಅವೈಲೇಬಲ್ ಇದ್ದರೆ ನಾನು ಅದರ ಲಿಂಕ್ನ ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ. ಆಲ್ರೆಡಿ ಕೆಲವು ವೀಡಿಯೋಸಲ್ಲಿ ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ದೀನಿ. ಫಾರ್ ಎಕ್ಸಾಂಪಲ್, ನಾನು ಕಸ ಗುಡಿಸುವಾಗ ನೀವು ನನ್ನ ಚಪ್ಪಲ್ ನೋಡಿರ್ಬೋದು, ಮನೆಗೆ ಹಾಕೋ ಚಪ್ಪಲ್ಲು. ಅದು ತುಂಬ ಸಾಫ್ಟ್, ತುಂಬ ಚೆನ್ನಾಗಿರುತ್ತೆ. ಎಷ್ಟೊತ್ತು ನಿಂತು ಎಷ್ಟೇ ಕೆಲಸ ಮಾಡಿದ್ರು ಕಾಲು ಒಂಚೂರು ನೋವಾಗಲ್ಲ. ಸೊ ನೋಡೋಕ್ಕೂ ತುಂಬ ಕ್ಯೂಟಾಗಿದೆ. ಈಗ ಈಗ ಅದೇನಾದರೂ ಅಕಸ್ಮಾತ್ ನಿಮ್ಗೆ ಇಷ್ಟ ಆಗಿ ನಿಮಗೂ ತಗೋಬೇಕು ಅಂತ ಅನಿಸಿದ್ರೆ ಅದನ್ನು ನಾನು ಅದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಅದರ ಲಿಂಕ್ನ ಹಾಕಿರ್ತೀನಿ. ನೀವು ಆ ಲಿಂಕ್ ಯೂಸ್ ಮಾಡಿಕೊಂಡು ಈಸಿಯಾಗಿ ಅದನ್ನು ಆನ್ಲೈನ್ ಆರ್ಡ್ರ್ ಮಾಡ್ಬೋದು. ಅದೇ ಥರ ನಿಮ್ಗೆ ಯಾವುದೇ ಐಟಮ್ ಇಷ್ಟ ಆದ ತಕ್ಷಣ ನನಗೆ ಕಮೆಂಟ್ಸಲ್ಲಾಗಲಿ ಹೇಗಾದರೂ ಒಂದು ರೀತಿಯಲ್ಲಿ ನನಗೆ ತಿಳಿಸಿದ್ರೆ ಅದರ ಲಿಂಕ್ನ ನಾನು ನಿಮಗೆ ಕೊಡ್ತೀನಿ. ಈವನ್ ಈರುಳ್ಳಿ ಕಟ್ ಮಾಡೋ ಇದಿತ್ತಲ್ಲ ಟಪ್ಪರ್ವೇರ್ದು, ಅದ್ರದ್ದು ಕೂಡ ಲಿಂಕ್ ನಾನು ಆಲ್ರೆಡಿ ಕಮೆಂಟ್ ಸೆಕ್ಷನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ಈಗಲೇ ಹೋಗಿ ಆ ವಿಡಿಯೋ ಕೆಳಗೆ ಚೆಕ್ ಮಾಡಿ ನೋಡ್ಬೋದು. ನಾನು ಕಟ್ಟೆ ಒರೆಸೋಕ್ಕೆ ಸ್ಕಾಚ್ ಬ್ರೈಟ್ ಮ ಯೂಸ್ ಮಾಡ್ತೀನಿ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನ್ ಎರಡರಲ್ಲೂ ಹಾಕಿರ್ತೀನಿ. ಅದನ್ನು ಎಫಿಷಿಯೆಂಟಾಗಿ ಹೇಗೆ ಯೂಸ್ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ನೀರನ್ನೆಲ್ಲ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಕ್ಲೀನ್ ಮಾಡೋಕ್ಕೆ ತುಂಬ ಈಸಿ. ನೀವು ಕೂಡ ಮಾಮೂಲಿ ಕಾಟನ್ ಕ್ಲಾತ್ ಯೂಸ್ ಮಾಡ್ತಾಯಿದ್ರೆ ಈಗಲೇ ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಇದೆ ಅದಕ್ಕೂ ಇದಕ್ಕೂ ಅಂತ. ಅದನ್ನು ನಾನು ಏನು ಮಾಡ್ತೀನಿ ಅಂದರೆ ಒಂದು ಪೀಸಲ್ಲಿ ಎರಡು ಡಿವೈಡ್ ಮಾಡ್ಕೋತೀನಿ. ಈವನ್ ಪಾತ್ರೆ ತೊಳೆಯೋ ಸ್ಕ್ರಬ್ ಕೂಡ ಅಷ್ಟೇ.
ಇದರಿಂದ ಏನಾಗುತ್ತೆ ಅಂದರೆ, ನೀವು ಒಂದು ಪೀಸ್ನ ಒಂದು ತಿಂಗಳು ಯೂಸ್ ಮಾಡ್ತೀರಾ ಅಂದರೆ, ಈಗ ಹಾಫ್ ಡಿವೈಡ್ ಮಾಡಿಕೊಂಡ್ರೆ ಹಾಫ್ ಪೀಸ್ನ ಒನ್ ಮಂತು, ನೆಕ್ಸ್ಟ್ ಹಾಫ್ ಪೀಸ್ನ ಇನ್ನೊಂದು ಮಂತ್ ಯೂಸ್ ಮಾಡಿಕೊಂಡ್ರೆ ಆವಾಗ ಎರಡು ಮಂತ್ ಯೂಸ್ ಮಾಡ್ದಂಗೆ ಆಗುತ್ತೆ. ಇದರಿಂದ ಎಫಿಷಿಯೆಂಟಾಗಿ ಯೂಸ್ ಮಾಡ್ಬೋದು, ದುಡ್ಡು ಕೂಡ ಉಳಿಸ್ಬೋದು. ಇಲ್ಲಾಂದರೆ ಏನು ಮಾಡ್ಬೋದು, ಎರಡು ಹಾಫ್ ಮಾಡಿಕೊಂಡು ಒಂದು ಹಾಫ್ನ ಜ ಬರೀ ವಾಟರ್ನ ಒರ್ಸೋಕೆ ಇಟ್ಕೋಬೋದು, ಇನ್ನೊಂದು ಹಾಫ್ನ ಕಸ ಅದು ಇದು ಏನಾದರೂ ಇದ್ದಾಗ ಒರ್ಸ್ ಒರ್ಸೋಕೆ ಇಟ್ಕೋಬೋದು. ಏನಾಗುತ್ತೆ ಅಂದರೆ ಕಸ ಅದು ಇದು ಒರೆಸಿದಾಗ ಕ ಕಲರ್ ಏನಾಗುತ್ತೆ, ಬ್ಲ್ಯಾಕ್ ಆಗ್ತಾ ಬರುತ್ತೆ. ಸೊ ಎರಡನ್ನೂ ಯೂಸ್ ಮಾಡಿ ಎರಡು ಬ್ಲ್ಯಾಕ್ ಮಾಡೋದಕ್ಕಿಂತ ಒಂದನ್ನು ಕಸ ಒರೆಸೋಕ್ಕೆ, ಇನ್ನೊಂದನ್ನು ಬರೀ ವಾಟರ್ಗೆ ಯೂಸ್ ಮಾಡಿದ್ರೆ ಒಂದು ಕ್ಲೀನಾಗೇ ಇರುತ್ತೆ ಯಾವಾಗಲೂ. ಈಗ ಲಂಚ್ಗೆ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಈಸಿಯಾಗಿ ಹೇಗೆ ಮಾಡೋದು ನೋಡಿ. ಒಂದು ಕಡೆ ನಾನು ಅನ್ನಕ್ಕಿಡ್ತಾಯಿದ್ದೀನಿ ಕುಕ್ಕರ್ನಲ್ಲಿ, ಇನ್ನೊಂದು ಕಡೆ ನಾನು rasam ಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಹಾಕ್ಕೊಂಡು fry ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಟೊಮ್ಯಾಟೊ ಪ್ಯೂರಿ ಹಾಕ್ತಾಯಿದ್ದೀನಿ. ಇದನ್ನು ಮೂರು ಸಣ್ಣ ಟೊಮ್ಯಾಟೊನ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ, ಅದನ್ನು ಹಾಕಿದೆ. ಈಗ ಅದಕ್ಕೆ rasam ಪೌಡರ್ ಹಾಕ್ತಾಯಿದ್ದೀನಿ. ಈ rasam ಪೌಡರ್ ಮನೆಯಲ್ಲೇ ಮಾಡಿದ್ದು, ಜಸ್ಟ್ ಜೀರಿಗೆ ಮತ್ತು pepper ನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ, ಅದರಲ್ಲಿ ಬೇರೆ ಇನ್ನೇನಿಲ್ಲ. ಸ್ವಲ್ಪ ಸಾಲ್ಟ್ ಹಾಕಿ, ಹುಣಸೆ ಹುಳಿ ಹಾಕಿ ಅನ್ನ ರೆಡಿ ಆಯಿತು. ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಟೇಸ್ಟ್ ನೋಡಿ. ಹೇ ಏನಾದರೂ ಕಡಿಮೆ ಇದ್ದರೆ, ಏನ ಉಪ್ಪು ಏನಾದರೂ ಕಡಿಮೆ ಇದ್ದರೆ ಹಾಕ್ಕೋಬೋದು. ಹುಳಿ ಜಾಸ್ತಿ ಇರೋದ್ರಿಂದ, ಹುಣಸೆ ಹುಳಿ ಮತ್ತು ಟೊಮ್ಯಾಟೊ ಎರಡೂ ಹಾಕಿರೋದ್ರಿಂದ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಸಕ್ಕರೆ ಇಲ್ಲ ಬೆಲ್ಲ ಎರಡರಲ್ಲಿ ಯಾವುದಾದ್ರೂ ಹಾಕ್ಬೋದು. ಇನ್ನೊಂದು ಕಡೆ ನಾನು bendekayi fry ಮಾಡೋಕ್ಕೆ ರೆಡಿ ಮಾಡ್ಕೋತಿದ್ದೀನಿ ಗೊಜ್ಜನ್ನ. ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು fry ಮಾಡ್ಕೋತಿದ್ದೀನಿ. ಈಗ rasam ಆಲ್ಮೋಸ್ಟ್ ಆಗಿದೆ. ಈ ಲಾಸ್ಟಿಗೆ ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಬರೋವರೆಗೂ ಕುಕ್ ಮಾಡಿ ಆಫ್ ಮಾಡಿದ್ರೆ rasam ರೆಡಿ ಆಗಿಬಿಡುತ್ತೆ. ಈಗ bendekayi fry ಗೆ ನಾನು ಈರುಳ್ಳಿ ಬೇಗ fry ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಪುಡಿ, ಖಾರದ ಪುಡಿ ಮತ್ತು ಸ್ವಲ್ಪ ಆಮ್ಚೂರ್, ಡ್ರೈ ಮ್ಯಾಂಗೋ ಪೌಡರ್ ಅಂತಾರಲ್ಲ ಅದು, ಮತ್ತು ಸ್ವಲ್ಪ ಡ್ರೈ ಜಿಂಜರ್ ಪೌಡರ್ ಅಂದರೆ ಶುಂಠಿದು ಪುಡಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಗೊಜ್ಜು ಥರ ಮಾಡ್ಕೊಳ್ಳಿ.
ಸ್ವಲ್ಪ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. bendekayi ಐಟಮ್ಸ್ಗೆ ಸೋಯಾ ಸಾಸ್ ಹಾಕಿದ್ರೆ ಅಂಟಂಟು ಕಡಿಮೆ ಆಗುತ್ತೆ. ಸ್ವಲ್ಪ pepper ಪೌಡರ್ ಹಾಕಿ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಈಗ ಗೊಜ್ಜು ರೆಡಿಯಾಗಿದೆ. ಇದನ್ನು ಕೂಲ್ ಮಾಡ್ಕೊಳ್ಳಿ. ಬೆಂಡೆಕಾಯಿನ ಮೇಲೆ ತೊಟ್ಟು ಎಲ್ಲ ತೆಗೆದು ಸೈಡಿಂದ ಒಂದು ಸ್ಲಿಟ್ ಥರ ಮಾಡ್ಕೊಳ್ಳಿ, ಅದರಲ್ಲಿ ಸ್ಟಫಿಂಗ್ ಮಾಡೋಕ್ಕೆ. ಈಗ ನೋಡಿ, ಸ್ಲಿಟ್ ಮಾಡ್ಕೊಂಡಿರೋ ಬೆಂಡೆಕಾಯಲ್ಲಿ ನಾನು ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ಗೊಜ್ಜು ತಣ್ಣಗಾಗಿದೆ, ಸೊ ಆರಾಮಾಗಿ ಕೈಯಿಂದನೇ ಸ್ಟಫ್ ಮಾಡ್ಬೋದು. ಸ್ಟಫ್ ಮಾಡಿದ್ದೆಲ್ಲ ಆದಮೇಲೆ ಮಿಕ್ಕಿರೋ ಗೊಜ್ಜನ್ನು ಹಾಗೆ ಎತ್ತಿಟ್ಕೊಂಡು ಮತ್ತೆ ನೀವು ಯಾವಾಗಾದರೂ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಸ್ವಲ್ಪನೇ ಮಿಕ್ಕಿದರೆ ಅದನ್ನು ನಾನು ಮತ್ತೆ ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದರಲ್ಲೇ ಇದೇ ಐಟಮಲ್ಲೇ ಕೊನೆಗೆ ಹಾಕಬೇಕಾಗತ್ತೆ. ಸೊ ಒಂದು ಸ್ಪೂನಷ್ಟಾದರೂ ಉಳಿಸ್ಕೊಳ್ಳಿ. ಈ fry ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಡೆಫಿನೆಟ್ಲಿ ಟ್ರೈ ಮಾಡಿ. ಎಲ್ಲರಿಗೂ, ಮನೇಲಿರೋರು ಎಲ್ಲರಿಗೂ ತಿನ್ನಿಸಿ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಈಗ ಗೊಜ್ಜು ಮಾಡಿಟ್ಕೊಂಡಿದ್ದ ಪಾತ್ರೆಯಲ್ಲೇ ಸ್ಟಫ್ ಮಾಡಿರೋ ಬೆಂಡೆಕಾಯಿನ ಹಾಕಿ fry ಮಾಡ್ಕೋತಾ ಇದ್ದೀನಿ. ಅದರಲ್ಲೇ ಸ್ವಲ್ಪ ಎಣ್ಣೆ ಇತ್ತು, ಸೊ ಅದಕ್ಕೆ ನಾನು ಎಕ್ಸ್ಟ್ರಾ ಎಣ್ಣೆ ಹಾಕಿಲ್ಲ. ಈಗ ಸ್ವಲ್ಪ ಮೇಲಿಂದ ಬ್ಲ್ಯಾಕ್ ಸಾಲ್ಟ್ ಚಿಮುಕ್ಸಿದ್ದೀನಿ. ನೀವು ಬ್ಲ್ಯಾಕ್ ಸಾಲ್ಟ್ ಇಲ್ಲ ಅಂದರೆ ಮಾಮೂಲಿ ಸಾಲ್ಟ್ ಕೂಡ ಹಾಕ್ಬೋದು, ಏನೂ ಡಿಫ್ರೆನ್ಸ್ ಆಗೋದಿಲ್ಲ. ಈಗ ಮಧ್ಯ ಮಧ್ಯದಲ್ಲಿ ಬೆಂಡೆಕಾಯಿನ ಟರ್ನ್ ಮಾಡ್ತಾ ಮಾಡ್ತಾ fry ಮಾಡಿ. ಸ್ವಲ್ಪ ಸ್ಟೀಮಲ್ಲಿ ಬೇಯಲಿ ಅಂತ ನಾನು ಚೂರು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಮುಚ್ಚಿಬಿಟ್ರೆ ಸಾಕು, ಅದೇ ಸ್ಟೀಮಲ್ಲಿ bendekayi ಬೆಂದ್ಬಿಡುತ್ತೆ. ಮಧ್ಯ ಮಧ್ಯ ಓಪನ್ ಮಾಡಿ ಬೆಂಡೆಕಾಯಿನ ಅವಾಗವಾಗ ಟರ್ನ್ ಮಾಡ್ತಾಯಿರಿ, ಆವಾಗ ಎಲ್ಲ ಕಡೆಯಿಂದನೂ ಕುಕ್ ಆಗುತ್ತೆ. ಈಗ ಒಂದೇ ಒಂದು ಸ್ಪೂನ್ ಸ್ಟಫಿಂಗ್ ಮಿಕ್ಕಿತ್ತಲ್ಲ, ಅದನ್ನು ನಾನು ಆ್ಯಡ್ ಮಾಡಿದ್ದೀನಿ. ನೋಡಿದ್ರಲ್ಲ ಎಷ್ಟು fast ಆಗಿ ಎಷ್ಟು simple ಆಗಿ bendekayi fry ರೆಡಿಯಾಗೋಯ್ತು. ಇವತ್ತು ನಿಮಗೆಲ್ಲ ನಾನು microwave ರಿಲೇಟೆಡ್ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿರೋ microwave ಮತ್ತು ಆ ಮೈಕ್ರೋವೇವಲ್ಲಿ ಇಡುವಂಥ ವಸ್ತುಗಳು ಯಾವ್ಯಾವಿದೆ ಅದು amazon ಲ್ಲಿ ಈಸಿಯಾಗಿ ಸಿಗುತ್ತೆ, ಅಂದರೆ onlin ಶಾಪ್ ಮಾಡ್ಬೋದು. ಅದ್ರ ಲಿಂಕು ಮತ್ತು ಅದ್ರ ಪ್ರೈಸ್ ಎಷ್ಟು ಎಲ್ಲನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಶುರು ಮಾಡೋಣ.
ಇದು ನಮ್ಮ ಮನೇಲಿರೋ microwave ಅವನ್. ಇದರಲ್ಲಿ ರೀಹೀಟ್ ಮಾಡೋದು, ಕುಕ್ ಮಾಡೋದು ಮತ್ತು ಗ್ರಿಲ್ ಮಾಡೋ ಆಪ್ಷನ್ಸ್ ಇದೆ. ಮೈಕ್ರೋವೇವಲ್ಲಿ ಅಡುಗೆ ಮಾಡಿರೋ ಅಡುಗೆಯಲ್ಲಿ ನ್ಯೂಟ್ರಿಷನ್ ತುಂಬ ಚೆನ್ನಾಗಿ ಇಂಟ್ಯಾಕ್ಟಾಗಿರುತ್ತೆ ಪಾತ್ರೆಗಿಂತ ಅಂತ ಹೇಳ್ತಾರೆ. ಸೊ ನಾವು ಮೈಕ್ರೋವೇವ್ನ ತುಂಬ ಯೂಸ್ ಮಾಡ್ತೀವಿ. ಕುಕ್ ಮಾಡೋಕ್ಕೆ ಜಾಸ್ತಿ ಅಲ್ದಿದ್ದರೂ ರೀಹೀಟ್ ಮಾಡೋಕ್ಕೆ ತುಂಬ ಯೂಸ್ ಮಾಡ್ತೀವಿ. ಕೇಕ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ನಿಮಗೆ ಮುಂದಿನ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ ಯಾವ್ಯಾವ ರೀತಿಯಲ್ಲಿ ಯೂಸ್ ಮಾಡ್ತೀನಿ ಅಂತ. ಸೊ ಇದರಲ್ಲಿ ಇಡೋವಂಥ ಪಾತ್ರೆಗಳು, ವೆಸಲ್ಸ್, ಯುಟೆನ್ಸಿಲ್ಸ್ ಯಾವ್ದ್ಯಾವ್ದಿದೆ ಅಂತ ತೋರಿಸ್ತಾ ಇದ್ದೀನಿ. ಇದು ಗ್ಲಾಸ್ ಬೌಲು. ಇದು ನಾನು ಕೇಕ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಇದರಲ್ಲಿ ಕೇಕ್ ಮಿಕ್ಸ್ ಮಾಡೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಇದು ಕೂಡ amazon ಲ್ಲಿ ನಿಮಗೆ ಅವೈಲೇಬಲ್ ಇದೆ. ಇದು ಮಲ್ಟಿ ಇದು ಮಲ್ಟಿಪರ್ಪಸ್ ಬೌಲು, ಯಾವ ರೀತಿ ಆದರೂ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಯೂಸ್ಫುಲ್ ನನಗಂತೂ. ಇದು ಕೂಡ ಗ್ಲಾಸಿಂದು. ಇದು ಆ್ಯಕ್ಚುಲಿ ಬ್ರೆಡ್ ಮೌಲ್ಡು. ಇದರಲ್ಲಿ ನಾನು ಬ್ರೆಡ್ ಮತ್ತು ಕೇಕ್ ಎಲ್ಲ ಮಾಡ್ತೀನಿ. ಇದನ್ನು ರೀಹೀಟ್ ಮಾಡೋಕ್ಕೂ ಯೂಸ್ ಮಾಡ್ಬೋದು. ಇದು ಕೂಡ ಮಲ್ಟಿಪರ್ಪಸ್, ಯಾವ ಟೈಪ್ ಆದರೂ ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಸ್ಟೋವ್ ಮೇಲೆ ಮಾಡೋ ಇಡ್ಲಿ ಪಾತ್ರೆ ಇಲ್ಲ. ನಾವು ಇಡ್ಲಿ ಯಾವಾಗಲೂ ಮೈಕ್ರೋವೇವಲ್ಲೇ ಮಾಡೋದು. ಸಿಕ್ಸ್ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಇದು ಮೈಕ್ರೋವೇವಲ್ಲಿ ಇಡ್ಲಿ ಮಾಡೋ ಸ್ಟ್ಯಾಂಡು. ಇದರಲ್ಲಿ ಸ್ಟೀಮರು ಮತ್ತು ಇಡ್ಲಿ ಸ್ಟ್ಯಾಂಡ್ ಎಲ್ಲ ಇನ್ಕ್ಲೂಡೆಡ್ಡು. ಇದು ಕೂಡ ನಿಮ್ಗೆ ಆನ್ಲೈನ್ ಸಿಗುತ್ತೆ. ನಿಮಗೆ ಸ್ಟೋವ್ ಮೇಲೆ ಟ್ವೆಂಟಿ ಮಿನಿಟ್ಸ್ ಇಡ್ಲಿ ಮಾಡೋ ಅಷ್ಟು ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ ಅಂತ ಅಂದರೆ ಇನ್ಸ್ಟೆಂಟಾಗಿ ಆಗೋವಂಥ ಇಡ್ಲಿ ಸ್ಟ್ಯಾಂಡನ್ನ ಟ್ರೈ ಮಾಡಿ ನೋಡಿ, fast ಆಗಿ ಆಗುತ್ತೆ. ಈ ಇಡ್ಲಿ ಸ್ಟ್ಯಾಂಡ್ ಜೊತೆಗೇ ಇಡ್ಲಿ ಹಾಕೋಕ್ಕೆ, ಹಿಟ್ಟು ಹಾಕೋಕ್ಕೆ ಮತ್ತು ಇಡ್ಲಿ ತೆಗಿಯೋಕ್ಕೆ ಸ್ಪ್ಯಾಚುಲಾಸ್ ಕೂಡ ಬರುತ್ತೆ. ಈ ಸ್ಟ್ಯಾಂಡ್ ಜೊತೆನೇ ಅದೂ ಇನ್ಕ್ಲೂಡೆಡ್. ಕಪ್ ಕೇಕ್ಸ್ ಯಾರಿಗಿಷ್ಟ ಇಲ್ಲ ಹೇಳಿ? ಸೊ ಕಪ್ ಕೇಕ್ ಮಾಡೋ ಮೌಲ್ಡ್ಸ್ ಕೂಡ ಇದೆ ನಮ್ಮ ಮನೆಯಲ್ಲಿ. ಇದು ಕೂಡ ಆನ್ಲೈನ್ ಸಿಗುತ್ತೆ. ನೋಡೋಕೆ ತುಂಬ ಕ್ಯೂಟಾಗಿದೆ. ಇದರಲ್ಲಿ ಮಾಮೂಲಿ ಕೇಕ್ ಬ್ಯಾಟರ್ ಮಾಡಿಬಿಟ್ಟು ಅದನ್ನು ಒಂದೊಂದೇ ಸ್ಪೂನ್ ಇದರಲ್ಲಿ ಹಾಕಿದ್ರೆ ಕಪ್ ಕೇಕ್ಸ್ ತುಂಬ ಚೆನ್ನಾಗಾಗುತ್ತೆ. ಜಸ್ಟ್ ಟೂ ಮಿನಿಟ್ಸು ಬೇಡ, ಒನ್ ಒನ್ ಪಾಯಿಂಟ್ ಫೈವ್ ಮಿನಿಟ್ಸಲ್ಲಿ ಕೇಕ್ ಆಗೋಗ್ಬಿಡುತ್ತೆ.
ಇದು ಮೈಕ್ರೋವೇವಲ್ಲಿ ಇಡೋ ವಸ್ತು ಅಲ್ಲ, ಬಟ್ ಕೇಕ್ ಮಾಡೋಕ್ಕೆ ತುಂಬ ಯೂಸ್ಫುಲ್ಲು. ಕೇಕ್ ಆಗಲಿ ಯಾವುದೇ ರೆಸಿಪಿ ಆಗಲಿ ಆ್ಯಕ್ಚುಯಲ್ ಮೆಷರ್ಮೆಂಟ್ಸ್ ಬೇಕಿಂಗಿಗೆ ತುಂಬ ಇಂಪಾರ್ಟೆಂಟು. ಸೊ ಬೇಕ್ ಮಾಡುವಾಗ ಎಕ್ಸಾಕ್ಟ್ ಮೆಷರ್ಮೆಂಟ್ಸ್ ಹಾಕೋಕ್ಕೆ ನಾನು ಈ ಸ್ಪೂನ್ಸ್ನ ತೊಗೊಂಡಿದ್ದೀನಿ. ಇದರಲ್ಲಿ ಮೆಷರ್ಮೆಂಟ್ ಕಪ್ ಮತ್ತು ಮೆಷರ್ಮೆಂಟ್ ಸ್ಪೂನ್ ಎರಡೂ ಇದೆ. ಈ ಪೂರ್ತಿ ಸೆಟ್ಟಿಗೆ just two twenty five rupees ಅಷ್ಟೇ. ತುಂಬ ಯೂಸ್ಫುಲ್ಲು. ಯಾವುದಾದ್ರೂ ರೆಸಿ ಆನ್ಲೈನ್ ರೆಸಿಪಿ ನೋಡಿ ಫಾಲೋ ಮಾಡಬೇಕಾದ್ರೆ ಎಲ್ಲ ನಾನು ಇದೇ ಮೆಷರ್ಮೆಂಟ್ ಹಾಕೋದು, ಸೊ that baking ಚೆನ್ನಾಗಾಗುತ್ತೆ ಅಂತ. ಇನ್ನು ಇದು ಮೈಕ್ರೋವೇವಲ್ಲಿ ಇಡೋ ಪ್ಲೇಟ್ಸು. ಇದು ನಾವೇನು ಮಾಡ್ತೀವಿ ಅಂದರೆ ಅನ್ನ ಸಪ್ರೇಟು ಸಾರು ಸಪ್ರೇಟ್ ಬಿಸಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಎರಡೆರಡು ಪಾತ್ರೆ ವೇಸ್ಟ್ ಆಗುತ್ತೆ. ಸೊ ಒಬ್ಬೊಬ್ಬರೇ ಊಟ ಮಾಡುವಾಗ ಅನ್ನ ಸಾರು ಎರಡೂ ಇದರಲ್ಲೇ ಹಾಕಿಬಿಟ್ಟು ಡೈರೆಕ್ಟ್ ಮೈಕ್ರೋವೇವಲ್ಲಿ ಇಟ್ಬಿಟ್ರೆ ಟೂ ಮಿನಿಟ್ಸಲ್ಲಿ ಬಿಸಿಯಾಗಿ ಹೋಗ್ಬಿಡುತ್ತೆ. ಇಬ್ರಿಗೂ ಒಂದೊಂದು ಪ್ಲೇಟ್ ಅಂತ ಎರಡು ಪ್ಲೇಟ್ ತೊಗೊಂಡಿದ್ದೀವಿ. ಇನ್ನು ಇದು ಕೂಡ ಮಲ್ಟಿಪರ್ಪಸ್ ಬಾಕ್ಸಸ್ಸು. ಇದರಲ್ಲಿ ನಾನು ಬೇಳೆ ಹಾಕಿಡೋಕ್ಕೂ ಯೂಸ್ ಮಾಡ್ತೀನಿ. ಕೆಲವು ಸತಿ ಫ್ರಿಡ್ಜಲ್ಲಿ ಏನಾದರೂ ಮಿಕ್ಕಿರೋ ಅನ್ನ ಸಾರು ಪಲ್ಯ ಏನಾದರೂ ಎತ್ತಿಡೋಕ್ಕೂ ಯೂಸ್ ಮಾಡ್ತೀನಿ. ಪ್ಲಸ್ ಅದನ್ನೇ ತೆಗೆದು ಡೈರೆಕ್ಟಾಗಿ ಮೈಕ್ರೋವೇವಲ್ಲಿ ರೀಹೀಟ್ ಮಾಡ್ಕೊಂಡು ಕೂಡ ತಿನ್ಬೋದು. ಸೊ ಮಲ್ಟಿಪರ್ಪಸ್ ಯೂಸಿಗಿದು ತುಂಬ ಹೆಲ್ಪ್ಫುಲ್ಲು. ಎಲ್ಲ ಡಿಫ್ರೆಂಟ್ ಸೈಜಸಲ್ಲೂ ಬರುತ್ತೆ, ದೊಡ್ಡದಿಂದ ಹಿಡಿದು ತುಂಬ ಸಣ್ಣ ಬಾಕ್ಸ್ವರೆಗೂ ಬರುತ್ತೆ. ಇದು ಕೂಡ ಆನ್ಲೈನ್ ಅವೈಲೇಬಲ್ಲು. ಇನ್ನು ಜಾಸ್ತಿ ಮಾಡಿದಾಗ ಅಡುಗೆ ಏನಾದರೂ ಪಲಾವು ಬಿರಿಯಾನಿ ಏನಾದರೂ ಮಿಕ್ಕಿದ್ದಾಗ ನಾನು ಈ ದೊಡ್ಡ ಬಾಕ್ಸಸ್ಸಲ್ಲಿ ಹಾಕಿ ಎತ್ತಿಡ್ತೀನಿ. ಅದನ್ನು ಅಷ್ಟೇ ಡೈರೆಕ್ಟಾಗಿ ಫ್ರಿಡ್ಜಿಂದ ತೆಗೆದು ನೀವು ಸ್ವಲ್ಪ ನೀರು ಚಿಮುಕಿಸಿ microwave ಮಾಡಿಕೊಂಡ್ರೆ ಈಗಲೇ ಮಾಡಿದ್ದಷ್ಟು ಫ್ರೆಶ್ಶಾಗಿ ಆಗಿರೋ ಅಷ್ಟು ಚೆನ್ನಾಗಿ ಆಗುತ್ತೆ. ಇದು ಬಂದು ಡಿನ್ನರ್ ಸೆಟ್. ಇದರಲ್ಲಿ ಫೋರ್ ಬೌ ಸಣ್ಣ ಬೌಲ್ಸು, ಅಂದರೆ ಸೂಪ್ ಪಾಯಸ ಏನಾದರೂ ಕುಡಿಯೋ ಬೌಲ್ಸು, ಮತ್ತು ಎರಡು ಸರ್ವಿಂಗ್ ಬೌಲ್ಸು ಪಲ್ಯ ಸಾರು ಹಾಕುವಂಥದ್ದು, ಇನ್ನು ನಾಲ್ಕು ಸ್ನ್ಯಾಕ್ಸ್ ಪ್ಲೇಟ್ಸ್ ಥರ ಸಣ್ಣ ಸರ್ಕಲ್ ಇರುತ್ತಲ್ಲ ಅಷ್ಟು, ಇನ್ನು ದೊಡ್ಡ ದೊಡ್ಡ ಸರ್ಕಲ್ ಇರೋ ಅಷ್ಟು ದೊಡ್ಡ ಪ್ಲೇಟ್ಸು ಊಟ ಮಾಡೋಕ್ಕೆ ಅಂತ ಕೊಟ್ಟಿದ್ದಾರೆ. ಇದನ್ನು ಡೈರೆಕ್ಟಾಗಿ ಮೈಕ್ರೋವೇವಲ್ಲಿ ಇಡ್ಬೋದು. ಗೆಸ್ಟ್ ಬಂದಾಗ ಸರ್ವ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ, ತುಂಬ ರಿಚ್ಚಾಗಿ ರಾಯಲ್ ಆಗಿ ಕಾಣುತ್ತೆ. ಬರೀ ಇಷ್ಟೇ ದುಡ್ಡಿಗೆ, ಇಷ್ಟೇ ಕಡಿಮೆ ದುಡ್ಡಿಗೆ ನಿಮಗೆ ಇಷ್ಟು ಒಳ್ಳೆ ಡಿನ್ನರ್ ಸೆಟ್ ಎಲ್ಲೂ ಸಿಗೋದಿಲ್ಲ. amazon ಲ್ಲಿ ಟ್ರೈ ಮಾಡಿ ನೋಡಿ.
ಇನ್ನು ಇದು microwave ಮಗ್ಸ್, ಕಾಫಿ ಮಗ್ಸು. ಇದರಲ್ಲಿ ನೀರು ಕಾಯಿಸ್ಕೊಳ್ಳೋಕ್ಕೆ, ಮೊನ್ನೆ ನಾನು ಮಗ್ ಕೇಕ್ ಮಾಡಿದ್ನಲ್ಲ ಅದು ಕೂಡ ಇದರಲ್ಲೇ, ಅದನ್ನೆಲ್ಲ ಮಾಡಿ ಮಕ್ಳಿಗೆ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಕೂಡ ಇಟ್ಕೊಂಡಿದ್ದೀನಿ. ಇದು ಕೂಡ ಕ ತುಂಬ ಕಡಿಮೆ ರೇಟಿಗೆ ಆನ್ಲೈನ್ ಅವೈಲೇಬಲ್ ಇದೆ. ನಿಮಗೆಲ್ರಿಗೂ ಇದರಿಂದ ತುಂಬ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. See you in my next video. Bye.